ಇವತ್ತೀಗ ಅದು ಮಾಡಿ ಅವ್ರು ಬರಲಿ ಅವ್ರು ಬರಲಿ ಅವ್ರು ಬರಲಿ, ನಾವು ಬಂದಾಗ ನಾವು
ಆರ್ಡರ್ ಆಗಿದೆ, ಒನ್ ಸಿಕ್ಸ್ಟಿ ಫೋರ್ ಏನಾದ್ರು ಇದಾಗಿದೆ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆಗಿದೆ.
ಸೆಕ್ಷನ್ ಏನಾದ್ರು ಹಾಕಿದ್ರಾ?
ಅದಕ್ಕೆ ಬಂದಾಗ ನಾವು ಬಿಡ್ತೇವೆ.
ಸೆಕ್ಷನ್ ಹಾಕಿದ್ರ ಸರ್?
ಅಲ್ಲ, ಬರ್ಲಿಕ್ಕೆ ಅವಕಾಶ
ಅಲ್ಲ,
ಹೇಳಿ, ಸ್ಪಷ್ಟನೆ ಕೊಡಿ.
ಇದೆಯಲ್ಲ ಹೇಳಿ, ಅಷ್ಟು ಸಾಕು.
ನಾವು ನಿಮ್ಮ ಹತ್ರ ವಿನಮ್ರವಾಗಿ ಕೇಳ್ತೇವೆ.
ಈಗ ಅಲೋ ಮಾಡೋದಿಲ್ಲ, ಬಂದ ಮೇಲೆ ಕೊಡ್ತೀವಿ.
ಆರ್ಡರ್ ಮಾಡಿದಾರಾ?
ಅಲ್ಲ, ಆದೇಶ ಏನಾದ್ರು ಇದೆಯಾ ಸರ್?
ಆರ್ಡರ್ ಮಾಡಿದಾರ ಅಲ್ಲಿ ಯಾವ ಎಲ್ಲರೂ ಬರ್ತಿಲ್ಲ, ಒಬ್ರಿಗೆ ಹೋಗ್ಲಿಕ್ಕೂ ನೀವು ಬಿಡುದಿಲ್ಲ ಅಂತ ಹೇಳಿದ್ರೆ
ಇವ್ರೊಬ್ಬರನ್ನ ಬಿಡಿ, ಅಲಿಕೆ
ಇಲ್ಲ,
ಅದೊಂದು ಯಾರ ಒಳಗಡೆ ಕೂತ್ಕೊಳ್ಳಿಕ್ಕೂ ಅವಕಾಶ ಇಲ್ಲ ಸ್ಟೇಷನ್ ನಿಮ್ಗೆ
ಇಲ್ವಾ?
ಇಲ್ಲ,
ಮಾತ್ರ. ಅಂದ್ರೆ ಸಾರ್ವಜನಿಕರಿಗೆ ಸ್ಟೇಷನ್ ಒಳಗಡೆ ಅವಕಾಶ ಇಲ್ಲ ಅಂತ ಹೇಳುದು. ಒಂದು ಕೇಸಿಗೆ ಸಂಬಂಧ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅವರಿಗೆ ಸಂಬಂಧಪಟ್ಟವ್ರು ಬಂದಾಗ ಕೊಡಿ ಅಂತ, ಅಥವಾ ಅದು ಅದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಕೊಡಿ ಅಂತ.
ಈಗ ಕರ್ತು ನೀವು ಬಂದಾಗ ನಾವು ಬಿಡ್ತೀವಿ ಈಗ
ಅಲ್ಲ, ಇವಾಗ ಇದೇ ಪರಿಸ್ಥಿತಿಯಲ್ಲಿ ನಿಂತ್ಕೊಳ್ಳೋದಾ?
ಅಲ್ಲಿ ಈಗ ಕೇಳ್ಬೋದಲ್ಲ,
ಈಗ ಇಲ್ಲಿ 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 ಬೇಡ, ಈಗ ಬೇಡ.
ನಾವೇನ ನಾವೇನು ಆರೋಪಿಗಳ ಅಲ್ಲಲ್ಲ?
ಈ ನೀವೇನು ಆರೋಪಿಗಳಂತನೂ ಹೇಳಿಲ್ಲ.
ಹಾ, ಮತ್ತೆ ಯಾಕೆ ಬಿಡ್ತಾ ಇಲ್ಲ?
ಈಗ ಸ್ವಲ್ಪ ಇರಿ, ವೇಟ್ ಮಾಡಿ, ನಿಮ್ಗೆ ವೇಟ್ ಮಾಡಿ, ವೇಟ್ ವೇಟ್ ಮಾಡಿ, ಆಯ್ತಾ?
ಈಗ ಎಲ್ಲರನ್ನೂ ಬಿಡಿ ಅಂತ ಹೇಳ್ತಾ ಇಲ್ಲ ನಾವು, ಇವ್ರನ್ನ ಮಾತ್ರ ಬಿಡಿ, ಒಬ್ಬರನ್ನ ಬಿಡಿ, ಅವಕಾಶ ಮಾಡಿಕೊಡಿ ಸರ್.
ಆವಾಗ ಬಿಡ್ತೀವಿ,
ಕಾನೂನು
ಅಲ್ಲ ಆರ್ಡರ್ ಇದೆಯಾ?
ವೇಟ್ ಮಾಡಿ.
ಅದು ಸರ್
ಪ್ರಕ್ರಿಯೆಗೆ ಅವಕಾಶ
ನಾವು
ಆಗಲ್ಲ,
ಮಾಡಿಕೊಡಿ, ಆದೇಶ
ಹೇಳೋದು
ಸರ್ ಆಗಲ್ಲ.
ಇದೆಯಾ?
ಅಲ್ಲ,
ನಿಮ್ಗೆ ಏನಾದ್ರು ಮೇಲಾಧಿಕಾರಿಗಳಿಂದ ಯಾರು ಬಿಡಬಾರ್ದು ಅಂತ ಆರ್ಡರ್ ಇದೆ ಹೇಳಿ, ಇಲ್ಲ ಆದೇಶ
ಇಲ್ಲ
ನೀವು ಈ ತರ ಸೆಕ್ಷನ್ ಹಾಕಿದವ್ರ ತರ ಮಾಡಿದ್ರೆ ಏನು ಪ್ರಯೋಜನ ಹೇಳಿ
ಮಾಡಿದಾರ ಹೇಳಿ. ಅಲ್ಲಿ ಒಂದು ಮಾತಾಡ್ಲಿಕ್ಕೆ ಇಲ್ಲ ಅಂದ್ರೆ ಆಯ್ತು, ನೀವಾದ್ರೂ ಮಾತಾಡಿ, ಅಡ್ಡಿಲ್ಲ, ಅದಕ್ಕೆ
ಅಲ್ಲ, ನೀವು ಮಾತಾಡ್ಲಿ ಬಿಡುವ
ನೋಡಿ.
ಸಂಬಂಧಪಟ್ಟಂತೆ ನೀವಾದ್ರೂ ಮಾತಾಡಿ.
ಒಬ್ಬರನ್ನ ಬಿಡಿ, ಗುಂಪನ್ನಲ್ಲ, ಒಬ್ಬರನ್ನ ಬಿಡಿ,
ಅಲ್ಲ,
ಮಾತಾಡೋಕೆ
ಕಾನೂನು ಪ್ರಕ್ರಿಯೆ ಮಾಡ್ಲಿಕ್ಕೆ
ನೀವು ನೀವು
ಬಿಡುದಿಲ್ಲ ಅಂತ ಹೇಳಿದ್ರೆ
ಅವಕಾಶ ಮಾಡಿಕೊಡಿ.
ಬಿಡ್ತೇವೆ, ಬಂದಾಗ ನಾವು ಬಿಡ್ತೇವೆ.
ಯಾವಾಗ? ನಾಳೆಗ? ಈ ನಾವು ಈ ಕೇಸಿನ ಬಗ್ಗೆನೇ ಇದು
ಅಲ್ಲ, ಬಂದಾಗ
ಅಂದ್ರೆ ನೀವು ನೀವು
ಮಾಡೋದು. ನೀವೇನ್
ಆಯ್ತು, ನಿಮ್
ಅವರನ್ನು
ಪ್ರೊಟೆಕ್ಷನ್ ಕೊಡ್ತೀರಿ ಈ ಕೇಸ್ ಪರವಾಗಿ?
ಮಾತಾಡ್ಲಿಕ್ಕೆ
ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಿ ಒಳಗಾಕಿ ಎಲ್ಲ ಕೆಲಸ ಆದ ಮೇಲೆ ನಾವು ಮಾತಾಡ, ನಮಗೂ ಅದ್ರ ಬಗ್ಗೆ ಏನಂತೇಳಿ ತಿಳ್ಕೊಳ್ಳೋ ಹಕ್ಕು ನಮ್ಗಿದೆಯಲ್ಲ.
ಅಧಿಕಾರಿಗಳು ಅಧಿಕಾರಿಗಳು
ಸಾರ್ವಜನಿಕವಾಗಿ ಒಬ್ಬ ಸಮಸ್ಯೆ ಬಂದಾಗ ತಿಳ್ಕೊಳ್ಳೋ ಹಕ್ಕು ನಮಗೂ ಇದೆ.
ಸಮ್ಮುಖದಲ್ಲಿ ಆ ದೃಷ್ಟಿಯಿಂದ ಮಾತುಕತೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇನ್ನು ಕೆಲವೇ ನಿಮಿಷಗಳು ಅವರು ತಲುಪಲಿಕ್ಕೆ ಇರುವಂತದ್ದು.
ನಾವ್ ಎಲ್ಲರನ್ನೂ ಕೇಳ್ತಾ ಇಲ್ಲ, ನಾವು ಅದು ಏನಾಗಿದೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿ.
ಸೊ ಆ ದೃಷ್ಟಿಯಿಂದ ಆ ಬೆಂಬಲಿಗರು ಬಂದು ಸೇರಿ
ಅಧಿಕಾರಿಗಳು ಹೊರಗೋಗಿದೆ.
ಆಯ್ತು, ಒಳಗಡೆ
ನಮಗೆ ಠಾಣೆ ಹತ್ರ
ನೀವು
ಕೂತ್ಕೊಳ್ತೀವಿ, ಬರ್ಲಿ ಅಧಿಕಾರಿಗಳು.
ಬರ್ಲಿಕ್ಕೆ ಅವಕಾಶ ಬೇಕು ಅಂತೇಳಿ ಪೊಲೀಸರ ಜೊತೆ ಮಾತಿನ
ಅಧಿಕಾರಿಗಳು ಕಾರ್ಯನಿಮಿತ್ತ ಹೊರಗೋಗಿದ್ದಾರೆ, ಬಂದಾಗ
ಸರ್, ಅಧಿಕಾರಿ
ಒಂದು
ಅಲ್ಲಿವರೆಗೆ ಬಾಗ್ಲ ಹಾಕ್ತೀರಾ ಸರ್?
ಬೀಗ ಹಾಕಿದ್ದೀರಾ, ಸ್ಟೇಷನ್ ಬೀಗ
ಚಕಮಕಿಯನ್ನು
ಸ್ಟೇಷನ್
ಹಾಕಿದ್ದೀರಾ,
ತೊಡಗಿರೋದನ್ನ ಕೂಡ ನಾವು ಗಮನಿಸ್ತೇವೆ
ಬಾಗ್ಲಾಕ್ತೀರಾ? ನೋಡಿ, ನಾವು ಲೈವ್
ಓಪನ್ ಇದೆಯಲ್ಲ,
ಗಮನಿಸಬಹುದು.
ಕೊಡ್ತೇವೆ ನೀವು ಈಗ
ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ.
ಠಾಣೆಗೆ ಬಾಗಿಲು ಹಾಕಿದ್ದೀರಿ, ಠಾಣೆಗೆ
ಮಾಡಿದ್ರೆ.
ಸ್ಟೇಷನ್ ಬಾ ಒಳಗಡೆ ಇದೆಯಲ್ಲ, ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡದೆ ಇಲ್ಲಿ ದಾರಿ ಮೇಲೆ ನಿಲ್ಸ್ಕೊಂಡು
ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದೀರಿ ಅಂತ ವಾದವನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ
ಈಗ ಈಗ ಸ್ವಲ್ಪ ಹೊತ್ತಿಗೆ
ಮಾತಾಡ್ತಿದ್ರ?
ಠಾಣೆಗೆ ಬರುವ ಸಂದರ್ಭದಲ್ಲಿ ಅವರಿಗೆ
ಕರ್ಸ್ತೀವಿ.
ಅಲ್ಲ, ನೀವು ಕರ್ಸುವಂತದ್ದಲ್ಲ ಸರ್, ನೀವು ಕರ್ಸ್ಲಿಕ್ಕೆ ನಾವೇನು
ಕಾನೂನು ನೆರವು ಇತ್ಯಾದಿಗಳನ್ನ ಕೊಡಬೇಕು.
ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ, ಒಂಚೂರು ಒಳಗಡೆ ಬರ್ತೀವಿ ಅಂತ ಹೇಳ್ತಿದ್ವಿ.
ಆರೋಪಿಗಳಲ್ಲಲ್ಲ.
ಈಗ ಕೊಡೋಕೆ ಆಗೋದಿಲ್ಲ ಅಂತಿದ್ದಾರೆ.
ಏನ್ ಮಾತಾಡ್ಬೇಕು ಹೇಳಿ?
ನಾವು ಸಂಬಂಧಪಟ್ಟ ಕೇಸಿನ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇದೆ
ಆಮೇಲೆ ಮಾತಾಡಿ, ತೊಂದರೆ ಇಲ್ಲ, ನಾವು ಅವಕಾಶ ಕೊಡ್ತೀವಿ.
ಎಲ್ಲ ಮುಗ್ದ್ರ ಮೇಲೆ ಮಾತಾಡೋದು ಸರ್?
ಅಲ್ಲಿ ಯಾವಾಗ
ಎಲ್ಲ ಮುಗ್ದ್ರ ಮೇಲ?
ಏನ್ ಮಾತಾಡ್ಲಿಕ್ಕಿದೆ ಹೇಳಿ.
ಅಲ್ಲ, ಮಾ ಕೇಸಿನ ಇಲ್ಲಿ ಓಪನ್ ಆಗಿ ಮಾತಾಡ್ಲಿಕ್ಕೆ ಆಗಲ್ಲ, ಅಲ್ಲಿಗೆ ಬರ್ತೀವಲ್ಲ, ಸ್ಟೇಷನ್ ಒಳಗಡೆ ಬಂದು ಕೂತ್ಕೊಂಡು ಮಾತಾಡ್ಲಿಕ್ಕೂ ಅವಕಾಶ ಇಲ್ವಾ?
ಬನ್ನಿ, ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅಲ್ಲಿ ಇಲ್ಲಿ ಇಲ್ಲಲ್ಲ, ನಾವು ಸ್ಟೇಷನ್ ಅಲ್ಲಿ ಬಂದು ಮಾತಾಡ್ತೀವಿ, ಅವಕಾಶ ಕೊಡಿ ಒಬ್ರಿಗೆ.
ಅಲ್ಲ, ಇಲ್ಲ, ಮಳೆ ಬಂದ್ರೆ ಈ ಪರಿಸ್ಥಿತಿ. ಎಲ್ಲರನ್ನೂ ಬಿಡುದು ಬೇಡ, ಒಬ್ಬರನ್ನ ಬಿಡಿ, ಇವ್ರೊಬ್ಬರನ್ನ ಅವಕಾಶ ಕೊಡಿ.
ಮಾತಾಡ್ಲಿಕ್ಕೆ ಅವಕಾಶ ಇದೆ, ಇವಾಗ ಒಂದ್ ಸ್ವಲ್ಪ ವೇಟ್ ಮಾಡಿ.
ಏನು ಎಮರ್ಜೆನ್ಸಿ ಏನಿದೆ?
ಎಮರ್ಜೆನ್ಸಿ ಅಲ್ವಾ ಮೇಡಮ್?
ಈಗ ಎಮರ್ಜೆನ್ಸಿ ಅಲ್ವಾ, ಈಗ
ಇದು ಎಮರ್ಜೆನ್ಸಿ ಅಲ್ವಾ? ಒಬ್ಬ ವ್ಯಕ್ತಿ
ಈಗ ನಮ್ ಪೊಲೀಸ್ ಪ್ರೊಸೀಜರ್ ನಡೀತಾ ಇದೆ, ಇದು ಏನು
ಆಗಿರುವಂತ
ಅಲ್ಲ,
ಮುಗ್ದು ಹೋಗುದಿಲ್ಲ. ಏನು ಕೋರ್ಟ್
ಅದೇ
ಹೌದು ಮೇಡಮ್,
ಅಲ್ಲಿ ಟ್ರಯಲ್
ಅಂದ್ರೆ ನೀವು ಅಲ್ಲಲ್ಲ,
ಅಲ್ಲ, ನಿಮ್ಮ ಪ್ರೊಸೀಜರ್ ನೀವೇನ್ ಮಾಡ್ತೀರಾ ಅದೇ ತರ ನಾವು ಮಾಡಬಾರ್ದಾ?
ನಡೀತಾ ಇದೆ, ಕೋರ್ಟ್ ಅಲ್ಲಿ ಟ್ರಯಲ್ ನಡೀತಾ ಇದೆಯಾ?
ನಿಮ್ಮ ಪ್ರೊಸೀಜರ್ ಏನ್ ಮಾಡ್ತಾ ಇದ್ರಿ,
ಸೊ ನಾವು ಪೊಲೀಸ್ ಪ್ರೊಸೀಜರ್
ಸಾರ್ವಜನಿಕರಿಗೆ ಇದಕ್ಕೆ ಅವಕಾಶ ಇಲ್ವಾ?
ನಮ್ಮವರ ಪರವಾಗಿ ನಾವೇನ್ ಮಾಡಬಾರ್ದಾ
ನಿಮ್ ಪರವಾಗಿ ಎಲ್ಲ ಪೊಲೀಸ್ ಸೇಫ್ಟಿ, ಪಬ್ಲಿಕ್ ಸೇಫ್ಟಿ ಪರವಾಗಿಯೇ ಮಾಡ್ತಾ ಇದ್ವಿ.
ಮಾಡಿ ಒಬ್ರು ಮಾತಾಡ್ಲಿಕ್ಕೆ ಎಂತ ಪ್ರಾಬ್ಲಮ್ ಆಗುತ್ತೆ ಮೇಡಮ್?
ಮೇಡಮ್? ಇಲ್ಲಿ ಯಾರು ಗಲಾಟೆ ಬಂದಿಲ್ಲ, ಯಾರು ಗಲಾಟೆ ಮಾಡ್ಲಿಕ್ಕೆ ಯಾರು ಬಂದಿಲ್ಲ.
ಇಷ್ಟು ಜನ ಇರುವಾಗ ಒಬ್ರು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ
ನಿಮ್ಗೆ ಕೂಡ ಅವಕಾಶ ಕೊಡ್ತೀನಿ, ರಿಟರ್ನ್ ಅಲ್ಲಿ ಅವಕಾಶ ಕೊಡ್ತೀನಿ. ಬಸ್ ಈಗ ನಮ್ಗೆ ಎಲ್ಲ ಬೇರೆ ಪೊಲೀಸ್ ಪ್ರೊಸೀಜರ್ ನಡೀತಾ ಇದೆ ಈಗ ಸ್ವಲ್ಪ.
ಅಲ್ಲಿ ಮಾಡಿ, ಅದ್ರ ಅದ್ರ ಬಗ್ಗೆ ನಾವು ಕೇಳ್ತಾ ಇಲ್ಲಲ್ಲ, ನಮ್ಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳಿ ಮಾತಾಡ್ಲಿಕ್ಕೆ
ಈಗ ಈಗ ಹೇಳಿ, ಈಗ ಮಾತಾಡಿ, ಮೀಡಿಯಾದಲ್ಲಿ ನೀವು ಇರಿ, ಇಲ್ಲಿಯೇ ಮಾತಾಡಿ.
ಪಬ್ಲಿಕ್ ಅಲ್ಲಿ ಮಾತಾಡಿಸ್ತೀರಾ?
ಅಲ್ಲಿ ಪಬ್ಲಿಕ್ ಅಲ್ಲೇ ಮಾತಾಡ್ತಾರೆ. ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರಿ ಹೇಳಿ ಕೇಳ್ತಾ ಇದ್ದಾರಂತ ಮಾತಾಡಿ.
ಎಲ್ಲೋದಕ್ಕೆ ನೀವು ಕೇಳ್ತೀವಿ, ತೊಂದರೆ ಇಲ್ಲ, ಆನ್ಸರ್ ಮಾಡಿ, ಆನ್ಸರ್ ಮಾಡ್ತೀರಲ್ಲ ಇಲ್ಲ?
ಏನ್ ಮಾತಾಡ್ತಿದ್ದೀರಿ, ಯಾಕೆ ಅರೆಸ್ಟ್ ಮಾಡಿದ್ರಿ, ಯಾಕೆ
ಮೀಡಿಯಾದವ್ರ ಎದುರುಗಡೆ ಆನ್ಸರ್
ಎಲ್ಲ ಎಲ್ಲ ಪೇಪರ್
ತುಂಬಾ ತುಂಬಾ ಅಲ್ಲ,
ಮಾಡ್ತೀರಾ?
ಆಗಿ ಪೇಪರ್ ಆಗಿ ನಿಮ್ಗೆ ಆನ್ಸರ್ ಕೊಡ್ತೀನಿ.
ಮೊನ್ನೆ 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 ಅಲ್ಲಿ ಆಗಿರುವಂತವ್ರು ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಪೇಪರ್ ಹಾಕಿ ಬೇಡ, ಹಾಗಾದ್ರೆ ಅದಕ್ಕೋಸ್ಕರ ಅಲ್ಲಿ ಬರ್ತೀವಿ
ಗಮನಕ್ಕೆ ತರ್ತಾ ಇದ್ದಾರೆ.
ಮೊನ್ನೆ ಮೊನ್ನೆ
ಅಂತ ಹೇಳಿ ಪೇಪರ್ ಅಲ್ಲಿ ಕೊಡುದ, ನಾವು ಅಲ್ಲಿ ಬರ್ತೇವೆ, ನಾವು
ನಾವು ಪೊಲೀಸ್
ಅದಕ್ಕೆ ನಾನು
ಕೇಳ್ತೇವೆ.
ಮೊನ್ನೆ ಧರ್ಮಸ್ಥಳದಲ್ಲಿ ನೂರ ನಲವತ್ತು ಜನರ ಮೇಲೆ ಎಫ್ I R ಮಾಡಿದ್ದೀರಿ, ಒಂದ್ ಎರಡ್ ಮೂರು ಜನ ಬಿಟ್ಟು ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಸಾರಿ ಸಾರಿ, ಒಂದ್ ನಿಮಿಷ ಒಂದ್ ನಿಮಿಷ ರೀ, ಅದಕ್ಕೆಲ್ಲ ಇಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ.
ಯಾಕೆ?
ಅದಕ್ಕೋಸ್ಕರ ಹೇಳಿ ಸರ್, ನಾವು ಒಳಗಡೆ
ನಾವು
ಒಂದ್ ನಿಮಿಷ ಇಲ್ಲಿ ಕೇಳಿ,
ಬರ್ತೇವೆ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ
ಅದಕ್ಕೆ ಪಬ್ಲಿಕ್ ಮಾತಾಡಬಾರ್ದು ಅಂತ ಹೇಳಿಕ್ಕೆ
ಒಂದ್ ನಿಮಿಷ
ಅಂದ್ಕೊಂಡು ಪಬ್ಲಿಕ್ ಅಲ್ಲೇ ಮಾಡಿದ್ರೆ ಪಬ್ಲಿಕ್
ಕೇಳ್ತೇವಲ್ಲ, ಪಬ್ಲಿಕ್
ನಿಲ್ಲಿಸ್ತೀರಾ ಈಗ?
ಅಲ್ಲೇ ಮಾಡ್ತೇವೆ.
ಮಾತಾಡ್ಲಿಕ್ಕೆ ನಮ್ಗೇನಿದಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು. ಅದನ್ನ ನಾವು ಪ್ರೊಸೀಜರ್ ಆದ ನಂತರ ನಮ್ಮ ಸೀನಿಯರ್ ಆಫೀಸರ್ ನಿಮ್ಗೆ ಪ್ರೆಸ್ ಮೀಟ್ ಅಲ್ಲೇ ತಿಳಿಸ್ತಾರೆ.
ಅಂದ್ರೆ ಅಷ್ಟರೊಳಗೆ ಏನ್ ಬೇಕಾದ್ರೂ ನೀವು
ಅದನ್ನ ಹೇಳಿ ಮಾಡಿ.
ಅದು ಪ್ರೆಸ್ನವರಿಗೆ
ಏನ್ ಬೇಕಾದ್ರೂ
ಮಾಡ್ಬೋದು, ನಮ್ಗೆ ಅಲ್ಲ, ನಾವು
ಸರ್, ಪ್ರೆಸ್ನವ್ರಿಗೆ ಬೇಕಾಗಿದ್ದು.
ಮಾಡ್ಬೇಕಾಗಿಲ್ಲ, ಕಾನೂನು ಕ್ರಮ ಅಷ್ಟೇ ಜರುಗಿಸ್ತಾ
ಅದಕ್ಕೆ ಕೇಳಕ್ ಅವಕಾಶ
ನಾವು ಮಹೇಶ್ ಶೆಟ್ಟಿ ಅವ್ರ
ಇದೀವಿ, ಕಾನೂನು
ಕೊಡಿ ಅಂತ ಹೇಳ್ತಿರೋ.
ಪರವಾಗಿ ಬಂದಿದ್ದು. ಅದು ಪ್ರೆಸ್ನವ್ರಿಗೆ ನೀವು ಪ್ರೆಸ್ ಮೀಟ್ ಅಲ್ಲಿ ಮಾಡಿ ಹೇಳಿ.
ಕ್ರಮ ಜರುಗಿಸ್ತಾ ಇದೀವಿ ರೀ. ಎಲ್ಲರೂ ಒಬ್ಬೊಬ್ಬರೇ ಬಂದು ಕೇಳ್ಲಿಕ್ಕೆ ಬಂದ್ರೆ ಎಲ್ಲರಿಗೂ ನಾವು ಅವಕಾಶ ಕೊಡ್ಲಿಕ್ಕೆ ಬರೋ ಬಿ
ಒಬ್ಬೊಬ್ರು ಯಾರು ಬರ್ಲಿಲ್ಲ ಇವತ್ತಿನವರೆಗೆ,
ಯಾರು ಒಬ್ಬರೇ ಬರ್ತಾ ಇರೋದು?
ಸಾಕಷ್ಟು ಜನ ಬೆಳಿಗ್ಗೆ ಬಂದಿದ್ದಾರೆ, ನಾವು ಅದನ್ನ ನಾವು ಕಳಿಸ್ತೀವಿ ಅಂತ ಹೇಳಿದ್ವಿ ನಾವು.
ಯಾರು ಬರ್ಲಿ ಅದಕ್ಕೆ ನೀ ಅಲ್ಲ, ಯಾರು ಬರ್ಲಿಲ್ಲ. ನಾನು ಸಾರ್ವಜನಿಕವಾಗಿ ಹೋರಾಟ ಸಮಿತಿಯ ಒಂದು ಮೆಂಬರ್ ಆಗಿ ಕೂಡ ಬಂದಿದ್ದೇನೆ, ಬಂದಿದ್ದೇವೆ.
ಪರವಾಗಿಲ್ಲ, ಅದು ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ನಾವೇ ಮಾಹಿತಿ ಕೊಡ್ತೀವಿ ಎಲ್ಲ.
ಅಲ್ಲ, ಮಾತಾಡ್ಲಿಕ್ಕೆ ಇಲ್ಲಲ್ಲ ಅವಕಾಶ, ಅಲ್ಲ ತಡೀಲಿ, ಮಾತಾಡ್ಲಿಕ್ಕೆ ಅವಕಾಶ
ಮಾಹಿತಿ ಸರ್ ನೀವು ಕೊಡ್ಬೇಕಾಗಿದ್ದು ರಿಪೋರ್ಟರಿಗೆ,
ಮಾಹಿತಿ ನಮ್
ಇಲ್ಲ.
ವರದಿಗಾರರಿಗೆ, ಮಾಧ್ಯಮದವರಿಗೆ, ನಮಗಲ್ಲ.
ಇದೆ ಇದೆ ನಮ್ಗೆ ಈಗ ಕೊಡೋದಿಲ್ಲ, ನಾವೇ ಎಲ್ಲ ಮಾಹಿತಿ ಕೊಡ್ತೀವಿ, ಸೀನಿಯರ್ ಆಫೀಸರ್ ಕೊಡ್ತಾರೆ.
ಯಾವಾಗ ಎಲ್ಲ ಆದ್ಮೇಲೆ ನಾವೀಗ ಅಂದ್ರೆ ಒಬ್ಬ ಆರೋಪಿನ ಹಿಡಿದು ಕರ್ಕೊಂಡು ಬಂದಾಗ ಅದ್ರ ಬಗ್ಗೆ ಏನಂತ ಕೇಳಿ.
ಗೊತ್ತಿಲ್ಲ ಮಾರ್ರೆ, ಇಷ್ಟು ಗೊತ್ತು ನಾನು ಬರ್ತೇನೆ. ಅಲ್ಲ, ಎಡಿಟರ್ ಫೋನ್ ಮಾಡಿ.
ಲೈವ್ ಅದೀಗ ಮೊದ್ಲು ಲೈವ್ ಅಲ್ಲ, ಅದು ರೆಕಾರ್ಡ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.